ನಮಸ್ಕಾರ, ನಾನು ನಿಮ್ಮ Chinthu sullia. ನಮ್ಮ ಚಿಂತು ಇವತ್ತು ಬೆಳಿಗ್ಗೆ ಕಾಲ್ ಮಾಡಿ ಹೇಳಿದ, ಅಮ್ಮ ನಾನು ಇವತ್ತು ಮನೆಗೆ ಬರ್ತೇನೆ ಸಂಜೆ ಅಂತ. ಹಾಗೆ ನಾನು ಸಂಜೆ ಕೆಲಸ ಬಿಟ್ಟು ಬಂದು ನೋಡುವಾಗ ಇವನು ಬಂದಿರಲಿಲ್ಲ. ಹಾಗೆ ನಾನು ಹೊರಗೆ ನಿಂತು ಕಾದುಕೊಂಡಿದ್ದೆ. ಅಷ್ಟೊತ್ತಿಗೆ ನಮ್ಮ ಪರಿಚಯದ ಅಣ್ಣ ಒಬ್ಬರು ಭಾರಿ ಫಾಸ್ಟಲ್ಲಿ ಹೋಗ್ತಾ ಇದ್ರು. ಆಗ ನಾನು ಕೇಳಿದೆ, ಏನಣ್ಣ ಭಾರಿ ಫಾಸ್ಟಲ್ಲಿ ಹೋಗ್ತಿದ್ದೀರಾ ಅಂತ. ಆಗ ಅವ್ರು ಹೇಳಿದ್ರು, ಹೌದಕ್ಕ, ಬೆಳಿಗ್ಗೆ ನಾನು ಕೆಲಸಕ್ಕೆ ಹೋಗುವ ನನ್ನ ಹೆಂಡತಿ ಏನೋ ಒಂದು ತರಲಿಕ್ಕೆ ಹೇಳಿದ್ಲು, ನನಗೆ ತೆಕೊಂಡು ಹೋಗ್ಲಿಕ್ಕೆ ಮರ್ತೋಯ್ತು, ಮನೆಗೆ ನುಗ್ಗುತ್ತೇನೆ, ಭಾರಿ ಕಿರಿ ಕಿರಿ ಅಂತ, ಭಾರಿ ತಲೆನೋವು ಮಾರ್ರೆ ಅಂತ ಹೇಳಿದ್ರು. ಆಗ ನಾನು ಕೇಳಿದೆ, ತಲೆನೋವಾ? ಆ ತಲೆನೋವನ್ನು ಮನೆಗೆ ತಂದವರು ಯಾರು? ನೀವೇ ಅಲ್ವಾ? ಅದಾಗಿ ಏನು ನಿಮ್ಮ ಮನೆಯೊಳಗೆ ಬಂದು ಕೂರ್ಲಿಲ್ಲ ಅಲ್ವಾ? ಅವತ್ತು ಚಂದ ಇನ್ಶರ್ಟ್ ಮಾಡಿಕೊಂಡು ಇಡೀ ತಾಲೂಕಿನ ಜನರನ್ನೆಲ್ಲ ಕರ್ಕೊಂಡು ಇದ್ದ ನಿಮ್ಮ ಎರಡು ಎಕರೆ ಜಾಗಕ್ಕೆ ಚಪ್ಪರ ಹಾಕಿಸಿ ಕೈಯಲ್ಲಿ ಹಿಡ್ಕೊಂಡು ಬಂದು ಮನೆಯೊಳಗೆ ತಂದು ಕೂರಿಸಿದವರು ನೀವೇ ತಾನೇ? ಮತ್ತೆ ಆಗ ಇಲ್ಲದ ತಲೆನೋವು ಈಗ ಹೇಗೆ ಅಂತ ಕೇಳಿದೆ. ಅಷ್ಟು ಹೇಳಿದ್ದೆ ತಡ ಮಾರ್ರೆ, ಕಾಂತಾರ ಮೂವಿಯಲ್ಲಿ ಸ್ಟಾರ್ಟಿಂಗ್ ರಿಷಬ್ ಶೆಟ್ಟಿಯ ಅಪ್ಪ ಹೇಗೆ ನಾಪತ್ತೆ ಆಗ್ತಾರೆ, ಅದೇ ಥರ ಈ ಜನ ಕೂಡ ನಾಪತ್ತೆ. ಸುತ್ತಮುತ್ತ ನೋಡ್ತೇನೆ, ಜನ ಇಲ್ಲ. ನನಗೆ ಯಾಕೆ ಬೇಕಪ್ಪ ಬೇರೆಯವರ ಮನೆ ವಿಷಯ ಅಂತೇಳಿ ನಾನು ನನ್ನ ಮಗ ಚಿಂತುಗೆ ಕಾದುಕೊಂಡು ನಿಂತೆ. ಅಷ್ಟರಲ್ಲಾಗಲೇ ನನ್ನ ಬಂಗಾರಿಗಂತೂ ಚಿಂತು ಬರೋದು ಕಂಡೇ ಬಿಟ್ಟಿತು. ಚಿಂತನ್ನು ನೋಡಿದ ಖುಷಿಯಲ್ಲಿ ಅದಕ್ಕೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ಲಿಲ್ಲ. ಬಾಲ ಅಲ್ಲಾಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದನ್ನು ನೋಡುವಾಗ ನಂಗಂತೂ ಭಯ ಸ್ಟಾರ್ಟ್ ಆಯಿತು, ಬಾಲ ತುಂಡಾಗಿ ಹೊರಗೆ ರಟ್ಟಬಾರ್ದಲ್ಲ ಅಂತ. ಚಿಂತು ಅಂತೂ ಏನೋ ಯುದ್ಧ ಮಾಡಿ ಗೆದ್ದು ಬಂದವರಾಗೆ ಭಾರಿ ಖುಷಿಯಲ್ಲಿ ಓಡಿಕೊಂಡೇ ಬಂದ. ಚಿಂತುನನ್ನು ನೋಡಿದ ಕೂಡಲೇ ನನ್ನ ಬಂಗಾರಿಯ ಖುಷಿಯನ್ನಂತೂ ಹೇಳಬೇಕು ಅಂತಲೇ ಇಲ್ಲ. ಅವನನ್ನು ನೋಡಿದ ಖುಷಿಯಲ್ಲಿ ಮೂತ್ರನೇ ಮಾಡಿಕೊಂಡು ಬಿಟ್ಟಿತ್ತು. ಇದೇ ಅಲ್ವಾ ನಿಜವಾದ ಪ್ರೀತಿ ಅಂದ್ರೆ? ನಾವು ಏನೇ ಮಾಡಲಿ, ಏನೇ ತಮಾಷೆ ಮಾಡಲಿ, ಈ ಪ್ರೀತಿಯ ಎದುರು ಯಾವುದು ಕೂಡ ಇಲ್ಲ. ಅಂತೂ ಇಂತೂ ಎರಡು ವಾರಗಳ ನಂತರ ನಮ್ಮ ಹೀರೋ ಮನೆಗೆ ಬಂದೇ ಬಿಟ್ಟ. ಸೀದಾ ಒಳಗೆ ಬಂದವನೇ ನನ್ನ ಬಂಗಾರಿಗೊಂದು ಐಸ್ ಕ್ರೀಮ್ ಕೊಟ್ಟ, ಮತ್ತೆ ಅವನು ಕೂಡ ಒಂದು ತೆಗೆದು ತಿಂದ. ಏನು ನೀವಿನ್ನು ಅನ್ಕೊಳ್ಬೇಡಿ, ಓ ಇದು ಚಿಂತು ಬರುವಾಗಲೇ ಒಂದು ಐಸ್ ಕ್ರೀಮ್ ತೆಕೊಂಡು ಬಂದ್ಯಾನ ಅಂತೇಳಿ. ಅಲ್ಲ, ಅವನ ಅಪ್ಪ ಮೊದಲೇ ಫ್ರಿಜ್ಜಲ್ಲಿ ತಂದಿಟ್ಟಿದ್ರು ನಾಲ್ಕು ದಿವಸಕ್ಕೆ ಮೊದಲೇ. ಮಾಮೂಲಿಯಾಗಿ ನಾಯಿಗೆ ಅಂತೇಳಿ ಐಸ್ ಕ್ರೀಮ್ ತಂದು ಇಟ್ಟಿರ್ತಾರೆ. ತಂದು ಇಟ್ಟದರಲ್ಲಿ ಒಂದು ಪಮೋರಿಯನ್ ತಿಂದಿತ್ತು, ಇನ್ನೊಂದು ಡಾಬರ್ಮೆನ್ ತಿಂದಿತ್ತು. ಅಂತಿಂತು ಐಸ್ ಕ್ರೀಮ್ ಖಾಲಿ. ಐಸ್ ಕ್ರೀಮ್ ಸಾಕಾಗ್ಲಿಲ್ಲ ಅಂತ ಹೇಳಿಕೊಂಡು ಮಿಕ್ಸರ್ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಮಿಕ್ಸರ್ ತಿಂದುಕೊಂಡೇ ಅವನ ಅಣ್ಣನಿಗೆ ಕಾಲ್ ಮಾಡಿದ. ಅವನಿಗೆ ಅವನ ಅಣ್ಣ ಅಂದ್ರೆ ಜೀವ. ಆ ಜೀವ ಪಾಪ ಆಚೆಯಿಂದ ಮಾಮೂಲಿಯಾಗಿ ಕೇಳಿತಂತೆ, ನಿಂಗೆ ಹಾಸ್ಟೆಲ್ ಆಗ್ಬೋದಾ ಇಲ್ಲ ಮನೆ ಆಗ್ಬೋದಾ ಅಂತ. ಅಷ್ಟು ಕೇಳಿದಕ್ಕೆ ಈಚೆಂದ ಈ ಬಾಸಿಲ್ಲದು ಹೇಳಿದೆ, ನಂಗೆ ಮನೆಗಿಂತ ಹಾಸ್ಟೆಲೇ ಆಗ್ಬೋದು ಈ ಅಮ್ಮನ ಬಾಯಿಗಿಂತ ಅಂತ. ಆ ಮಾತನ್ನು ಕೇಳಿದ ನಂತರ ಅಂತೂ ನಂಗೆ ಜೀವನದಲ್ಲಿ ಜಿಗುಪ್ಸೆ ಬಂದು ಹೋಯ್ತು. ಇನ್ನೇನು ಮಾಡೋದು ಅಂತ ಹೇಳಿಕೊಂಡು ಹೊರಗೆ ಬಂದು ನಿಂತ್ಕೊಂಡು ಡೈಲಾಗ್ ಹೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಹದಿಮೂರು ತಿಂಗಳು ಹೊಟ್ಟೆಯಲ್ಲಿ ಹೊತ್ತು ಹೆತ್ತು ಸಾಕಿಂತ ಡೈಲಾಗ್ ಹೊಡ್ಕೊಂಡು ಒಳಗೆ ಬಗ್ಗೆ ನೋಡ್ತೇನೆ. ಚಿಂತಿಗಂತೂ ನನ್ನ ಡೈಲಾಗ್ ಕೇಳಲಿಕ್ಕಾಗದೆ ಮೊಬೈಲ್ ಬಿಟ್ಟೇ ಓಡಿದಾನೆ. ಇವನೆಲ್ಲಿ ಹೋದಂತ ನಾನು ಒಳಗೆ ಬಂದು ನೋಡ್ತೇನೆ, ಬಾಗಿಲು ಹಾಕಿಕೊಂಡು ಬರೋ ಅಂತ ಪೈಪು ನೀರು ಬಿಟ್ಟುಕೊಂಡು ಸ್ನಾನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಇನ್ಯಾರಿಗೋಸ್ಕರ ಡೈಲಾಗ್ ಹೊಡಿ, ಇದೆಲ್ಲ ವೇಸ್ಟ್ ಆಗ್ತದಲ್ಲ ಅಂತ ಹೇಳಿಕೊಂಡು ಒಳಗೆ ಸೀದಾ ಬಂದೆ ಚಿಕನ್ ಪದಾರ್ಥ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ನನ್ನ ಗ್ರಹಚಾರಕ್ಕೆ ಇವತ್ತು ಯೂಟ್ಯೂಬ್ ನೋಡಿ ಚಿಕನ್ ಪದಾರ್ಥ ಮಾಡುವಂತ ಯೋಚನೆ ಮಾಡಬೇಕಾ ಅಂತೂ ಇಂತೂ ಯೂಟ್ಯೂಬ್ ನೋಡಿಕೊಂಡು ಚಿಕನ್ ಪದಾರ್ಥ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನೇನು ಕೊನೆ ಹಂತಕ್ಕೆ ಬಂದು ತಲುಪಬೇಕಷ್ಟರಲ್ಲಿ ನಂಗೊಂದು ಕಾಲ್ ಬಂತು. ಫೋನಲ್ಲಿ ಮಾತಾಡಿಕೊಂಡು ಮಾತಾಡಿಕೊಂಡು ಉಪ್ಪು ಹಾಕಿದ್ದು ನೆನಪಿಲ್ಲದ ಪರಿಸ್ಥಿತಿಗೆ ಬಂತು. ಟೇಸ್ಟ್ ನೋಡ್ತೇನೆ, ಉಪ್ಪಲ್ಲಿ ಬಾಯಿಗೆ ಅಂತೂ ಇಡ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನೇನು ಉಪ್ಪು ಜಾಸ್ತಿ ಆದನ್ನು ಹೇಗೆ ಆದ್ರೂ ಸರಿ ಮಾಡಿ ತಿನ್ಬೇಕಲ್ಲ ಅಂತ ಹೇಳಿಕೊಂಡು ತೆಂಗಿನಕಾಯಿ ಹುರಿಲಿಕ್ಕೆ ಸ್ಟಾರ್ಟ್ ಮಾಡಿದೆ. ತೆಂಗಿನಕಾಯಿಯನ್ನು ಹುರಿದೆ ಹುರಿದೆ ಒಂದು ಅರ್ಧ ಗಂಟೆ ಹುರಿದೆ. ಅರ್ಧ ಗಂಟೆ ಹುರಿದಾಗುವಾಗ ಹೇಗೆ ಆದರೂ ನಸು ಕೆಂಪು ಬಣ್ಣಕ್ಕೆ ಬಂತು. ಕೆಂಪು ಬಣ್ಣಕ್ಕೆ ಬಂದ ಕೂಡಲೇ ರಪ್ಪ ತೆಗೆದೆ ಇಲ್ಲಿ ಉಪ್ಪು ಜಾಸ್ತಿ ಆದ ಚಿಕನ್ ಪದಾರ್ಥಕ್ಕೆ ಸೇರಿಸಿದೆ. ಸೇರಿಸಿ ಚಂದ ಮಾಡಿ ಮಗುಚಿ ಚಿಂತುಗೆ ತಂದು ಕೊಟ್ಟೇ ಬಿಟ್ಟೆ. ಚಿಂತು ಗಬ ಗಬ ತಿಂದುಕೊಂಡು ಹೇಳಿದ, ಅಮ್ಮ ಪದಾರ್ಥ ಅಂತೂ ಸಖತ್ತಾಗಿದೆ, ಮಸಾಲೆ ಅಂತೂ ಭಾರಿ ಟೇಸ್ಟ್ ಆಗಿದೆ, ಇದು ನೀನೇ ಮಾಡಿದ ಮಸಾಲೆಯಾ ಅಥವಾ ಅಂಗಡಿಯಿಂದ ಏನಾದರೂ ತಂದ್ಯಾ ಅಂತ ಕೇಳಿದ. ಆಗ ನಾನು ಹೇಳಿದೆ, ಮಗನೇ ಇದು ನಾನೇ ಮಾಡಿದ್ದು, ನಾನು ಕುಟ್ಟಿ ಪುಡಿ ಮಾಡಿದ ಮಸಾಲೆ ಹಾಕಿದ್ದೇನೆ, ನೀನಾಗ ಹೇಳಿದ್ಯಲ್ಲ ಅಮ್ಮನ ಬಾಯಿಗಿಂತ ಹಾಸ್ಟೆಲ್ ಆಗ್ಬೋದು ಅಂತ ಹೇಳಿಕೊಂಡು ಆ ಮಾತನ್ನು ನೆನೆಸಿಕೊಂಡು ನೆನೆಸಿಕೊಂಡು ನಾನು ಕುಟ್ಟಿ ಪುಡಿ ಮಾಡಿದ ಮಸಾಲೆಯನ್ನು ಹಾಕಿ ಮಾಡಿದ ಪದಾರ್ಥ ಇದು ಅಂತ ಹೇಳಿದೆ. ಆಗ ಚಿಂತುನ ಬಾಯಿಂದೊಂದು ಡೈಲಾಗ್ ಬಂತು, ಏನೇ ಆದ್ರೂ ಅಮ್ಮ ಈ ಮನೆಯಲ್ಲಿ ತಿನ್ನುವ ಟೇಸ್ಟೇ ಬೇರೆ ಅಂತ. ಆಗ ನಂಗೆ ಡೌಟ್ ಬಂತು, ಇದು ಇಷ್ಟೊಂದು ಟೇಸ್ಟ್ ಆಗಿದೆ ಪದಾರ್ಥ ಅಂತೇಳಿ ಒಳಗೆ ಬಂದು ಟೇಸ್ಟ್ ನೋಡ್ತೇನೆ, ಉಪ್ಪುನೂ ಇಲ್ಲ ಹುಳಿನೂ ಇಲ್ಲ, ಮಸಾಲೆ ಟೇಸ್ಟ್ ಅಂತೂ ಅದಕ್ಕಿಂತ ಮೊದಲೇ ಇಲ್ಲ. ಇನ್ನೇನು ಮಾಡೋದು ಅಂತೇಳಿ ಕಣ್ಣು ಮುಚ್ಚಿ ತಿಂದೆವು, ಕಣ್ಣು ಮುಚ್ಚಿ ಮಲಗಿದೆವು.